ನಮಸ್ಕಾರ. ಕೊನೆಯ 6 ಎಸೆತಗಳಲ್ಲಿ ಬೇಕಾಗಿತ್ತು 4 ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. ಸೋಲುವ ಪಂದ್ಯವನ್ನ ಗೆದ್ದು ಬೀಗಿತು ಚೆನ್ನೈ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಚೇಪಾಕ್ ಮೈದಾನದಲ್ಲಿ ನಡೆದ ಮುಂಬೈ ಇಂಡಿಯನ್ಸ್ ವಿರುದ್ಧದ ಹೈವೋಲ್ಟೇಜ್ ಕದನದಲ್ಲಿ 4 ವಿಕೆಟ್ಗಳ ರೋಚಕ ಜಯ ಸಾಧಿಸಿದ ಚೆನ್ನೈ ಸೂಪರ್ ಕಿಂಗ್ಸ್ 18ನೇ ಆವೃತ್ತಿಯನ್ನ ಗೆಲುವಿನೊಂದಿಗೆ ಆರಂಭಿಸಿದೆ. ಪಂದ್ಯದಲ್ಲಿ ಟಾಸ್ ಗೆದ್ದ CSK ನಾಯಕ Ruturaj Gayakwad ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿದರು. ನಾಯಕನ ನಿರ್ಧಾರವನ್ನು ಸಮರ್ಥಿಸಿಕೊಂಡ ಚೆನ್ನೈ ಬೌಲರ್ಗಳು ಮುಂಬೈನ ಬಲಿಷ್ಠ ಬ್ಯಾಟಿಂಗ್ ವಿಭಾಗವನ್ನ ಕೇವಲ 155 ರನ್ಗಳಿಗೆ ಸೀಮಿತಗೊಳಿಸಿದರು. ಆ ಬಳಿಕ ಗುರಿ ಬೆನ್ನಟ್ಟಿದಂತ ಚೆನ್ನೈ ತಂಡ ಕೂಡ ಗೆಲುವಿಗಾಗಿ ಸಾಕಷ್ಟು ಬೆವರು ಹರಿಸಬೇಕಾಯಿತು. ಆದಾಗ್ಯೂ ಆರಂಭಿಕ ಆಟಗಾರ Rachin Ravindra ರವರ ಅಜೇಯ ಅರ್ಧಶತಕದಿಂದಾಗಿ CSK ತಂಡ 5 ಎಸೆತಗಳು ಬಾಕಿ ಇರುವಂತೆ ಗೆಲುವಿನ ದಡ ಮುಟ್ಟಿತು. ಈ ಮೂಲಕ ಚೆನ್ನೈ ಪಾಯಿಂಟ್ಸ್ ಟೇಬಲ್ ಪಟ್ಟಿಯಲ್ಲಿ ತಮ್ಮ ಖಾತೆಯನ್ನ ತೆರೆದಿದೆ ಸ್ನೇಹಿತರೆ. ಅತ್ತ ಈ ಸೋಲಿನೊಂದಿಗೆ ಮುಂಬೈ ತಂಡವು ತನ್ನ ಹಳೆಯ ಸಂಪ್ರದಾಯದಂತೆ ಮೊದಲ ಪಂದ್ಯದಲ್ಲಿ ಮತ್ತೆ ಮೊಗ್ಗರಿಸಿದೆ ಸ್ನೇಹಿತರೆ. ಚೇಪಾಕ್ ಅಂಗಳದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡವು ಅತ್ಯಂತ ಕೆಟ್ಟ ಆರಂಭವನ್ನು ಪಡೆದುಕೊಂಡಿತು ಸ್ನೇಹಿತರೆ. ಮೊದಲ ಓವರ್ನ 4ನೇ ಎಸೆತದಲ್ಲಿ ರೋಹಿತ್ ರವರು ಡಕೌಟ್ ಆದರು. ಇದಾದ ಬಳಿಕ ಜೊತೆಯಾದ ರೈಲ್ ರಿಕಲ್ಟನ್ ಹಾಗೂ Will Jacks ತಂಡಕ್ಕೆ ಕೊಂಚ ಆಸರೆಯಾಗುವ ಮುನ್ಸೂಚನೆ ನೀಡಿದರಾದರೂ ಕೂಡ ಅದು ಹೆಚ್ಚು ಹೊತ್ತು ನಡೆಯಲಿಲ್ಲ ಸ್ನೇಹಿತರೆ. ಏಕೆಂದರೆ ರೈಲ್ ರಿಕಲ್ಟನ್ ರವರು ಕೇವಲ 13 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ನಂತರ Will Jacks 11 ರನ್ಗಳಿಗೆ ಪೆವಿಲಿಯನ್ ಹಿಡಿದುಕೊಂಡರು. ಇದಾದ ಬಳಿಕ ಜೊತೆಯಾದ 4ನೇ ವಿಕೆಟ್ಗೆ Suryakumar Yadav ಹಾಗೂ Tilak Varma ನಡುವೆ ಅರ್ಧಶತಕದ ಜೊತೆಯಾಟವು ಮೂಡಿಬಂದಿತು ಸ್ನೇಹಿತರೆ. ಚೆನ್ನೈ ಬೌಲರ್ಗಳನ್ನ Tilak Varma ದಿಟ್ಟವಾಗಿ ಎದುರಿಸಿದ್ದಲ್ಲದೆ ತಕ್ಕ ಪ್ರತಿರೋಧವನ್ನ ತೋರಿದರು. ಈ ಮಧ್ಯೆ Suryakumar Yadav 29 ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ನಂತರದಲ್ಲಿ Tilak Varma ಕೂಡ 31 ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಕೊನೆಯಲ್ಲಿ ಬಂದ ದೀಪಕ್ ಚಹರ್ ಅವರು 15 ಎಸೆತಗಳಿಂದ 28 ರನ್ ಬಾರಿಸಿ ತಂಡದ ಮೊತ್ತವನ್ನ 150ರ ಗಡಿ ದಾಟಿಸಿದರು. ಇದರೊಂದಿಗೆ ಮುಂಬೈ ಇಂಡಿಯನ್ಸ್ ತಂಡವು ನಿಗದಿತ 20 ಓವರ್ಗಳಲ್ಲಿ 155 ರನ್ ಕಲೆ ಹಾಕಿ 9 ವಿಕೆಟ್ ಕಳೆದುಕೊಂಡಿತು ಸ್ನೇಹಿತರೆ. ಮತ್ತೊತ್ತ ಚೆನ್ನೈ ತಂಡದ ಪರ ಬೌಲಿಂಗ್ನಲ್ಲಿ ಖಲೀಲ್ ಅಹಮದ್ ಹಾಗೂ Noor Ahmed ತಲಾ 3-3 ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಪಂದ್ಯ ಗೆಲ್ಲಲು 156 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಚೆನ್ನೈ ತಂಡಕ್ಕೆ ದೀಪಕ್ ಚಹರ್ ಶಾಕ್ ನೀಡಿದರು. ಎರಡನೇ ಓವರ್ನಲ್ಲಿ ರಾಹುಲ್ ತ್ರಿಪಾಠಿರವರನ್ನ 2 ರನ್ ಗಳಿಸಿದ್ದ ವೇಳೆ ಪೆವಿಲಿಯನ್ ಹಾದಿ ತೋರಿಸಿದರು. ಅದಾದ ಬಳಿಕ ಜೊತೆಯಾದ Rachin Ravindra ಹಾಗೂ Ruturaj Gayakwad ರವರ ನಡುವೆ ಅರ್ಧಶತಕದ ಜೊತೆ ಆಟ ಕಂಡುಬಂದಿತು. ಈ ಮಧ್ಯೆ ನಾಯಕ Ruturaj Gayakwad ಆಕರ್ಷಕ ಅರ್ಧಶತಕ ಸಿಡಿಸಿ 53 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ನಂತರ Shivam Dubey 9 ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ ದೀಪಕ್ ಹುಡಾ ಕೂಡ 3 ರನ್ಗಳಿಗೆ ಸುಸ್ತಾದರು. ನಂತರ ಸ್ಯಾಮ್ ಕರನ್ 4 ರನ್ ಬಾರಿಸಿ ಬ್ಯಾಟ್ ಎತ್ತಿಟ್ಟರು. ಅದಾದ ಬಳಿಕ Ravindra Jadeja 17 ರನ್ ಬಾರಿಸಿ ಇಲ್ಲದ ರನ್ ಕದಿಯಲ್ಲಿ ಹೋಗಿ ರನ್ಔಟ್ಗೆ ಬಲಿಯಾದರು. ಆದರೆ ಮತ್ತೊಂದು ತುದಿಯಲ್ಲಿ ಆರಂಭಿಕ ಆಟಗಾರ Rachin Ravindra ಮಾತ್ರ ಆಕರ್ಷಕ ಅರ್ಧಶತಕ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಡಲು ಪಣ ತೊಟ್ಟಿದರು. ಕೊನೆಯ ಓವರ್ನಲ್ಲಿ ಗೆಲುವಿಗಾಗಿ 4 ರನ್ಗಳ ಅಗತ್ಯವಿದ್ದಾಗ Rachin Ravindra ಸ್ಫೋಟಕ ಸಿಕ್ಸ್ ಬಾರಿಸುವುದರೊಂದಿಗೆ ಇನ್ನು 5 ಎಸೆತಗಳು ಬಾಕಿ ಇರುವಂತೆ ಚೆನ್ನೈ ತಂಡಕ್ಕೆ ಭರ್ಜರಿ ಗೆಲುವು ತಂದುಕೊಟ್ಟರು. ಇನ್ನು ಇತ್ತ ಸಿಎಂಐ ತಂಡದ ಪರ ಬೌಲಿಂಗ್ನಲ್ಲಿ ವಿಘ್ನೇಶ್ ಪಾತೂರ್ ರವರು 3 ವಿಕೆಟ್ ಕಬಳಿಸಿದರಾದರೂ ಕೂಡ ಅದು ವಿನ್ನಿಂಗ್ ಕಾಸ್ನಲ್ಲಿ ಬಂದಿರಲಿಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ MI ಮತ್ತು CSK ನಡುವಿನ ಪಂದ್ಯ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.